Bangla ದಾಳಿಯ ನಂತರ ಎಚ್ಚೆತ್ತುಕೊಂಡ್ರ ಹಿಂದೂಗಳು. ಹಿಂದೂಗಳ ರಕ್ಷಣೆಗಾಗಿ ಜಾಗೃತವಾಗ್ತಿದೆಯಾ ಜಗತ್ತು?
কি হারে হিন্দু সমাজের মানুষদের ওপর অত্যাচার, হামলা, লুটপাট, অগ্নিসংযোগ।
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಜಗತ್ತಲ್ಲಿ ಎಷ್ಟೇ ಧರ್ಮಗಳಿದ್ರೂ ಸನಾತನ ಧರ್ಮ ಎನ್ನಿಸಿಕೊಂಡಂತಹ ಹಿಂದೂ ಧರ್ಮದ ವಿಶೇಷತೆಯೇ ಬೇರೆ. ಈ ಸತ್ಯವನ್ನ ಈಗೀಗ ಧರ್ಮಭೇದ ಮರೆತು ಜಗತ್ತೇ ಒಪ್ಕೊಳ್ತಾ ಇದೆ. ಆದರೆ ಇಂತಹ ಹಿಂದೂ ಧರ್ಮ ತನ್ನ ಉಳಿವಿಗಾಗಿ ಮಾತ್ರ ಶತಶತಮಾನಗಳಿಂದ ಹೋರಾಡ್ತಾನೆ ಬಂದಿರೋದು ದೊಡ್ಡ ದುರಂತ. ಈ ಕ್ಷಣಕ್ಕೂ ಹೋರಾಟ ಮಾಡ್ತಿರೋದು ಇನ್ನೂ ದೊಡ್ಡ ದುರಂತ. ಮೊಘಲರು ಬಂದ್ರು, ಬ್ರಿಟಿಷರು ಬಂದ್ರು, ಅಖಂಡ ಭಾರತ ತುಂಡು ತುಂಡಾಯಿತು. ಜ್ಞಾನ ಸಂಪತ್ತಿನ ಭಂಡಾರವೇ ನಾಶವಾದ್ರೂ ತನ್ನ ಶಕ್ತಿಯಿಂದ ಉಳ್ಕೊಂಡಿರೋ ಈ ಹಿಂದೂ ಧರ್ಮದ ಮೇಲೆ ಎಲ್ಲರ ಕಣ್ಣಿದೆ. ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ಯಾವುದೋ ವಿಷಯಕ್ಕೆ ಗಲಭೆ ಶುರುವಾದ್ರೂ ಕೊನೆಗೆ ಅದು ತಿರುಗಿತ್ತು ಅಲ್ಲಿನ ಅಮಾಯಕ ಹಿಂದೂಗಳ ಮೇಲೆ. ಅಲ್ಲಿ ನೂರಾರು ಹಿಂದೂಗಳ ಕೊಲೆಗೆ ನಡೆದು ಹೋಯಿತು. ಸಾವಿರಾರು ಹಿಂದೂಗಳು ಗಲಭೆಕೋರರ ದೌರ್ಜನ್ಯಕ್ಕೆ ಸಿಕ್ಕಿ ನರಳಾಡಬೇಕಾಯ್ತು. ಮನೆ ಆಸ್ತಿಗಳನ್ನ ಕಳ್ಕೊಂಡು ಬೀದಿಗೆ ಬರಬೇಕಾಯ್ತು. ಈ ಅಪಾಯ ಜಗತ್ತಿನ ಎಲ್ಲ ದೇಶದಲ್ಲಿ ಇರುವಂತಹ ಹಿಂದೂಗಳಿಗೆ ನಿತ್ಯ ಕೂಡ ಇದೆ. ಕಾಶ್ಮೀರದ ನರಮೇಧ ಎಂದೂ ಅಳಿಸಿ ಹೋಗಲಾರದಷ್ಟು ನೋವುಗಳನ್ನ ನೀಡಿದೆ. ಈಗಲೂ ಭಾರತದಲ್ಲಿ ಇರುವಂತಹ ಹಿಂದೂಗಳು ಸುರಕ್ಷತೆಯಿಂದ ಬದುಕೋದು ಕಷ್ಟ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಆದ್ರೆ ಯಾವಾಗ ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ, ಕೊಲೆ ನಡೀತೋ ಆಗಿನಿಂದ ಗಮನಿಸಬಹುದಾದಂತಹ ಒಂದು ದೊಡ್ಡ ಬೆಳವಣಿಗೆ ಅಂದ್ರೆ ಬಾಂಗ್ಲಾ ಅಥವಾ ಭಾರತದಲ್ಲಿ ಮಾತ್ರವಲ್ಲ, ಜಗತ್ತಿನಾದ್ಯಂತ ಹಿಂದೂ ಎದ್ದು ನಿಂತು ಪ್ರತಿಭಟನೆ ಮಾಡುವುದಕ್ಕೆ ಆರಂಭ ಮಾಡಿದ್ದಾನೆ. ಬಾಂಗ್ಲಾದ ಹಿಂದೂಗಳ ಮೇಲಿನ ಹತ್ಯಾಕಾಂಡಕ್ಕೆ ಜಗತ್ತಿನ ಎಲ್ಲ ಭಾಗದಲ್ಲಿ ಇರುವಂತಹ ಹಿಂದೂಗಳು ಸಾಮೂಹಿಕವಾಗಿ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ವಿಶೇಷ ಅಂದ್ರೆ ಹಿಂದೂಗಳ ಜೊತೆಗೆ ಹಿಂದೂ ಧರ್ಮದ ಪರವಾಗಿ ಬೇರೆಯವರು ಈ ಪ್ರತಿಭಟನೆಯಲ್ಲಿ ಜೊತೆಯಾಗ್ತಿದ್ದಾರೆ. ಬಾಂಗ್ಲಾ ದಾಳಿಯ ನಂತರ ಅಮೆರಿಕ ಸರ್ಕಾರದ ವಕ್ತಾರರೇ ಖುದ್ದು ಹಿಂದೂಗಳ ಮೇಲಿನ ದಾಳಿಯನ್ನ ಖಂಡಿಸಿದ್ದಾರೆ.
ಬಾಂಗ್ಲಾ ದಂಗೆಯ ಹಿಂದೆ ಅಮೆರಿಕಾದ ಕೈವಾಡ ಇದೆ ಅನ್ನೋ ಆರೋಪ ಇದ್ರೂ ಹಿಂದೂಗಳ ಮೇಲಿನ ದಾಳಿಯನ್ನ ಅಮೆರಿಕ ಕೂಡ ಗಂಭೀರವಾಗಿ ತೆಗೆದುಕೊಂಡಿದೆ. ಕಾರಣ, ಈಗ ಅಮೆರಿಕಾದಲ್ಲಿ ಇರುವಂತಹ ಹಿಂದೂಗಳು ಕೂಡ ಜಾಗೃತರಾಗಿದ್ದಾರೆ. ಚುನಾವಣೆ ಹತ್ತಿರದಲ್ಲಿ ಇರುವಂತಹ ಅಮೆರಿಕಾದ ರಾಜಕೀಯ ಪಕ್ಷಗಳಿಗೂ ಅಲ್ಲಿನ ಹಿಂದೂಗಳ ಬೆಂಬಲ ಅನಿವಾರ್ಯವಾಗಿದೆ. ಅದೇ ರೀತಿ ವಿಶ್ವದಾದ್ಯಂತ ಅನೇಕ ದೇಶಗಳಲ್ಲಿ ಬಾಂಗ್ಲಾದ ಹಿಂದೂಗಳ ಹತ್ಯೆಯ ವಿರುದ್ಧ ಪ್ರಬಲವಾದ ಧ್ವನಿ ಎದ್ದಿದೆ. ಇದರ ಪರಿಣಾಮವಾಗಿ ಬಾಂಗ್ಲಾ ದಂಗೆ ನಿಧಾನವಾಗಿ ತಣ್ಣಗಾಗಿದೆ. ಬಾಂಗ್ಲಾದ ಸೈನ್ಯ ಹಾಗೂ ಹೊಸ ಸರ್ಕಾರದ ಕುಮ್ಮಕ್ಕಿನಿಂದಾನೇ ನಡೀತಾ ಇದ್ದಂತಹ ಹಿಂದೂಗಳ ಮೇಲಿನ ದಾಳಿ ಈಗ ಕಡಿಮೆಯಾಗಿದೆ ಅಂದ್ರೆ ಅದಕ್ಕೆ ಜಾಗತಿಕ ಒತ್ತಡ ಕೂಡ ಕಾರಣ. ಇದರ ಜೊತೆಗೆ ಬಾಂಗ್ಲಾದೇಶದಲ್ಲೂ ಅಲ್ಲಿರುವಂತಹ ಲಕ್ಷಾಂತರ ಹಿಂದೂಗಳು ಸಹಿಸಿಕೊಂಡು ಸಾಕಾಗಿ ಕೊನೆಗೂ ಸಿಡಿದೆದ್ದಿದ್ದಾರೆ. ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿ ಬಾಂಗ್ಲಾದ ಪುಂಡರಿಗೆ ಎಚ್ಚರಿಕೆಯನ್ನ ರವಾನೆ ಮಾಡಿದ್ದಾರೆ. ಭಾರತ ಸರ್ಕಾರ ಕೂಡ ಇದೇ ಸಮಯದಲ್ಲಿ ಬಾಂಗ್ಲಾದೇಶಕ್ಕೆ ಖಡಕ್ ಸಂದೇಶವನ್ನ ನೀಡೋದ್ರ ಮೂಲಕ ಇನ್ನೂ ಸಹಿಸೋದಿಲ್ಲ ಅಂತ ಹೇಳಿದ ಮೇಲೆ ಬಾಂಗ್ಲಾ ಹುಲಿ ಬಾಲ ಮುದುರ್ಕೊಂಡಿದ್ದು ಸುಳ್ಳಲ್ಲ.
कि वहां हिंदू, वहां के अल्पसंख्यक इस समुदाय की सुरक्षा सुनिश्चित हो।
ಭಾರತದಲ್ಲಿರುವಂತಹ ಅನೇಕ ಸ್ವಾಮೀಜಿಗಳು, ಹಿಂದೂ ನಾಯಕರು ಬಾಂಗ್ಲಾದ ಹಿಂದೂಗಳ ರಕ್ಷಣೆ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ತಂದಿದ್ದಾರೆ. ಬೆನ್ನಿನ ಹಿಂದೆ ಬಾಂಬ್ ಹಾಕಿ ಓಡಿ ಹೋಗುವವರಿಗೆ ಹಿಂದೂ ಧರ್ಮದ ವಸುದೈವ ಕುಟುಂಬಕಂ ಅನ್ನೋ ಮಾತು ಅರ್ಥವಾಗೋದು ಕಷ್ಟ. ಸಹನೆಯನ್ನ ಹೇಡಿತನ ಅನ್ಕೊಂಡು, ಶಾಂತಿ ಪಾಲನೆಯನ್ನ ಶಕ್ತಿಹೀನತೆ ಅನ್ಕೊಂಡು ದೌರ್ಜನ್ಯ ಮಾಡೋರಿಗೆ ಈಗ ಒಂದು ಮೆಸೇಜ್ ಹೋಗಿದೆ ಅನ್ನೋದಂತೂ ಸ್ಪಷ್ಟ. ಭಾರತ ಹಾಗೂ ಜಗತ್ತಿನ ಎಲ್ಲಾ ಕಡೆ ಇರುವಂತಹ ಹಿಂದೂಗಳು ಈಗ ಮೊದಲಿನ ಹಾಗಿಲ್ಲ. ದೇಶ ಹಾಗೂ ಧರ್ಮ ಅಂತ ಬಂದ್ರೆ ಒಂದಾಗುವಂತಹ ಹಿಂದೂ ಧರ್ಮ ಹೊಸ ರೂಪದಲ್ಲಿ ನಿಂತಿದೆ. ಜಗತ್ತಿನ ಅನ್ಯ ಧರ್ಮದವರು ಈಗ ತಾವಾಗಿಯೇ ಲಕ್ಷಾಂತರ ಸಂಖ್ಯೆಯಲ್ಲಿ ಹಿಂದೂ ಧರ್ಮಕ್ಕೆ ಮಾರು ಹೋಗಿ ಶರಣಾಗ್ತಿದ್ದಾರೆ.
And I am Hindu.
I am Hindu. I am Hindu.
I am Hindu.
I am Hindu. Hindu. Hindu.
Hindu. Hindu.
Hindu.
Hindu. I am Hindu American.
Hindu ಧರ್ಮದಲ್ಲಿ ಮತಾಂತರ ಅನ್ನುವ ಪರಿಕಲ್ಪನೆಯೇ ಇಲ್ಲ. ಆದರೂ ಮನಃಶಾಂತಿ ಹಾಗೂ ನೆಮ್ಮದಿಗಾಗಿ ಹಿಂದೂ ಧರ್ಮವನ್ನೇ ಆಶ್ರಯಿಸಿಕೊಂಡು ಬರ್ತಿದ್ದಾರೆ. ಇದು ಹಿಂದೂ ಧರ್ಮವನ್ನ ನಾಶ ಮಾಡಬೇಕು ಅಂದ್ಕೊಂಡವರಿಗೆ ಮತ್ತಷ್ಟು ನಿರಾಶೆ ಮೂಡಿಸಿದ ಬೆಳವಣಿಗೆಯಾಗಿದೆ. ಒಟ್ಟಾರೆಯಾಗಿ ಬಾಂಗ್ಲಾದೇಶದಲ್ಲಿ ಇತ್ತೀಚೆಗೆ ನಡೆದ ಹಿಂದೂಗಳ ಮೇಲಿನ ದಾಳಿ ಜಗತ್ತಿನಾದ್ಯಂತ ಹಿಂದೂಗಳ ಒಗ್ಗಟ್ಟಿಗೆ ಕಾರಣವಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಎಚ್ಚೆತ್ತ ಹಿಂದೂ ಮತ್ತೆ ಮಲಗದಿರಲಿ ಅನ್ನೋದಷ್ಟೇ ನಮ್ಮ ಆಶಯ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.